ಅವ್ರಿಗೆ ಅವಶ್ಯಕತೆ ಇರೋರ್ಗು ಟೌಲ್ ಕೊಟ್ರು, ಟೌಲ್ ಕಿತ್ಕೊಂಡು ಹೋದ್ರು.
ನೀರು ಇಲ್ಲ, ಊಟ ಇಲ್ಲ, ತಿಂಡಿ ಇಲ್ಲ.
ಮುಸ್ಲಿಮರಿಗೆ ಊಟ ಎಲ್ಲ ಕೊಟ್ಟವ್ರೆ, ನಮಗೆ ಕೊಟ್ಟಿಲ್ಲ.
ಸತ್ತಿ ಸುಣ್ಣಾಗಿದ್ದೀವಿ.
ಕೂಡ ಅಧ್ಯಕ್ಷ ಸ್ಥಾನ ಮುಸ್ಲಿಮರಿಗೆ ನೀಡಬೇಕೆಂದು ಆಗ್ರಹಿಸಿ ಶಕ್ತಿ ಪ್ರದರ್ಶನ ಮಾಡಿದ ಸೈಯದ್ ತಾಜೀರ್. ಶಕ್ತಿ ಪ್ರದರ್ಶನಕ್ಕೆ HASSAN ನಗರದ ಸಾರ್ವಜನಿಕರನ್ನ ಹಣದ ಆಮಿಷ ಒಡ್ಡಿ ಕರೆತಂದಿದ್ದು, ಮೆರವಣಿಗೆ ಮುಗಿದ ಬಳಿಕ ಪ್ರತಿಭಟನೆಗೆ ಆಗಮಿಸಿದ ಕೆಲ ಕಾರ್ಯಕರ್ತರಿಗೆ ಮಾತ್ರ ಹಣ ನೀಡಿ ಇನ್ನುಳಿದವರಿಗೆ ಹಣ ನೀಡದೆ ತಾರತಮ್ಯವೆಸಗಿದ್ದು, ಸುಖ ಸುಮ್ಮನೆ ನಮ್ಮ ಒಂದು ದಿನದ ಕೆಲಸ ಹಾಳು ಮಾಡಿದ್ದಾರೆ ಎಂದು ಪ್ರತಿಭಟನೆಗೆ ಆಗಮಿಸಿದ ಕಾರ್ಯಕರ್ತರು ತಾಜಿಮ್ರವರಿಗೆ ಹಿಡಿ ಶಾಪ ಹಾಕಿದರು.
ಅಣ್ಣ, ಇಲ್ಲಿ ಎಲ್ಲ ಸರ್ಕಲ್ ಜನಗಳು ಕೂತಿದ್ರು.
ಹಾ.
ಕುತ್ಕೊಂಡಾಗ ಏನಂದ್ರು, ನೀವು ನೂರೈವತ್ತು ಸಲ ಇನ್ನೂರು ಜನ ಬಂದ್ರು ಸಾಕು, ಹೆಸರು ಬರ್ಕೊಳ್ಳಿ ಅಂದ್ರು.
ಹ್ಮ್.
ಹೆಸರು ಬರ್ಕೊಂಡು ಆ ಸ್ಟ್ರೈಕ್ ಅಂತ ಕರ್ಕೋದ್ರು ಅಣ್ಣ.
ಏನಕ್ಕೆ ಏನಕ್ಕೆ ಕರ್ಕೊಂಡೋದ್ರು? ಯಾರ್ದು?
ಆ ಕಾಂಗ್ರೆಸ್ ಅವ್ರು ಅಧ್ಯಕ್ಷ ಸ್ಥಾನ ಕೊಡ್ಬೇಕು ಅಂತ ಕರ್ಕೋದ್ರು.
ಹಾ. ಹಾ.
ಹೋದು ಅಣ್ಣ, ನೂ ಎಂಬತ್ತೆಂಟು ಜನ ಲೆಕ್ಕ ತಗೊಂಡ್ರು.
ಹ್ಮ್.
ಹ್ಞೂ ಆಯ್ತು ಅಣ್ಣ ಅಂತ ಎಂಬತ್ತೆಂಟು ಜನ ಲೆಕ್ಕ ತಗೊಂಡ್ರು.
ಹ್ಮ್.
ಹ್ಞೂ ಸರಿ ಆಯ್ತು ಕಣ ಅಂತ ಅಂದು ಅಲ್ಲಿ ಲೀಸ್ಟ್ ಬರ್ಕಂದೆ ಎಲ್ಲ ಮುಗೀತು. ಇಲ್ಲಿ ಹೋಟ್ಲ್ ಹತ್ರ ಕುತ್ಕೊಂಡು ಊಟ ಬರುತ್ತೆ ಅಂದ್ರು, ತಿಂಡಿ ಬರುತ್ತೆ ಅಂದ್ರು, ನೀರು ಬರುತ್ತೆ ಅಂದ್ರು.
ಹ್ಮ್.
ನೀರು ಇಲ್ಲ, ಊಟ ಇಲ್ಲ, ತಿಂಡಿ ಇಲ್ಲ, ಎಲ್ಲ ಕುದಿದ್ದು. ಬೆಳಗಿನ ನಾವು ಎಂಟು ಗಂಟೆ ಆರು ಗಂಟೆ ಬಂದಿರೋ ಜನಗಳು, ಲೇಬರ್ಗಳು ಒಂದೂವರೆ ಸಾವಿರ ಎರಡು ಸಾವಿರ ದುಡಿಯೋರು. ಇಲ್ಲಿ ತಿಂಡಿ ಇಲ್ಲ, ಊಟ ಇಲ್ಲ. ಬೆಳಗಿಂದ ಸಾಯ ಸತ್ತಿ ಸುಣ್ಣಾಗಿದ್ದೀವಿ.
ಹ್ಮ್. ಹ್ಮ್.
ಆಮೇಲೆ ಆಮೇಲೆ ಕೊಡ್ತೀನಿ ಅಂತ ಅಂದ್ರು. ಮುನ್ನೂರು ಮುನ್ನೂರು ರೂಪಾಯಿ ಏನೋ ಕೊಡ್ತೀನಿ ಅಂದ್ರು. ಮುನ್ನೂರು ಮುನ್ನೂರು ರೂಪಾಯಿ ಕೊಡ್ತೀನಿ ಅಂದ್ರು.
ಹ್ಮ್. ಹೇಳಿ ಹೇಳಿ.
ನಾನು ಏನು ಹೇಳಿಲ್ಲ ಹಣ, ದುಡ್ಡು ಕೊಡಿ ಅಂತ ನಾನು ಅಲ್ಲಿ ನೀರು ಕುಡಿಯೋಣ ಅಂತ ಹೋದೆ. ಅಷ್ಟೊತ್ತಿಗೆ ಪೊಲೀಸ್ ಸ್ಟೇಷನ್ ಅಂತ ಬಂದು, ನನಗೆ ಗೊತ್ತಿಲ್ಲ, ಅಷ್ಟೊತ್ತಿಗೆ ಪೊಲೀಸ್ ಸ್ಟೇಷನ್ ಅಂತ ಬಂದು ಬಂದೆ.
ಹ್ಮ್. ಹ್ಮ್.
ನಾನು ಇನ್ನೇನು ಮಾತಾಡಲಿಲ್ಲ. ಕೊಡ್ತೀನಿ ಅಂದ್ರು. ಅರ್ಧ ಗಂಟೆ ಅಂದ್ರು, ಕಾಲು ಗಂಟೆ ಅಂದ್ರು, ಹತ್ತು ನಿಮಿಷ ಇಲ್ಲೇ ಬಂದೆ ಅಂದ್ರು, ಬರಲಿಲ್ಲ. ಹೆಂಗಸರು ಲೇಡೀಸ್ ಎಲ್ಲ ಕರ್ಕೊಂಬಂದಿನಿ. ಅವರು ಅವ್ರಿಗೂ ಪಾಪ ಅವರು ಬೆಳಗಿಂದ ಊಟ ಮಾಡಲಿಲ್ಲ, ಒಮ್ಮ ಸುಸ್ತಾಗಿ ಬಿತ್ತು.
ಯಾರು ಕರ್ಕೊಂಡ್ ಬಂದಿದ್ ನಿಮ್ಮನ್ನ?
ಕರ್ಕೊಂಬಂದು ನಾನೇ.
ಅಲ್ಲ, ನಿಮಗೆ ಹೇಳಿದ್ಯಾರು?
ಅವರು ಸ್ಟೇಷನ್ ಒಳಗೆ ಅವ್ರ ಹೆಸರು ಗೊತ್ತಿಲ್ಲ.
ಅವ್ರ ಹೆಸರು? ಹ್ಮ್.
ನಾವು ಇಲ್ಲೇ ಸರ್ಕಲ್ ಕೆಲಸ ಮಾಡೋರು, ಅವ್ರ ಹೆಸರು ಗೊತ್ತಿಲ್ಲ. ಬನ್ನಿ ಅಂತ ಅಂದ್ರು. ನೂರ ನೂರೈವತ್ತು ಜನ ಇನ್ನೂರು ಜನ ಬರ್ಲಿ ಅಂತ ಅಂದ್ರು.
ಹ್ಮ್.
ನೂರೈವತ್ತಲ್ಲ ಇನ್ನೂರು ಜನ ಬರ್ಲಿ ಅಂದ್ರು. ನಾನು ಬರ್ತೀನಿ ಅಂತ ಅಂದ್ರು. ಅಲ್ಲಿ ಎಂಬತ್ತೆಂಟು ಜನ.
ಈಗ ದುಡ್ಡು ಕೊಡ್ಲಿಲ್ಲ ಯಾರಿಗೇನು ಕೊಟ್ಟಿಲ್ಲ? ಊಟನೂ ಕೊಟ್ಟಿಲ್ವಾ?
ಊಟ ಕೊಟ್ಟಿಲ್ಲ ಅಣ್ಣ, ತಿಂಡಿ ಕೊಟ್ಟಿಲ್ಲ.
ಹ್ಮ್.
ನೀರೆಲ್ಲ ಬಾಟ್ಲು ನೀರ್ ಕುಡಿಯಕ್ಕಲ್ಲ, ಏನು ಹೋಗ್ತಿಲ್ಲ, ಎಲ್ಲಾ ಸೈಡಿಗೆ ಕುಡ್ಸಾರ ಅಣ್ಣ.
ಹ್ಮ್. ಏನಕ್ಕೆ ಕರ್ಸಿದ್ರು?
ಕಾಂಗ್ರೆಸ್ ಸರ್ಕಾರ ಅದೇನೋ ಜೈಕಾರ ಹಾಕಿ ಹೋಗೋಣ ಬರ್ಲಿ ಅಂತ ಕರ್ಕೋರು. ನಾವ್ any time N R circle ಕೆಲಸ ಮಾಡಾರ ಇಲ್ಲಿ.
ಎಲ್ಲಿ? ಹ್ಮ್.
ಒಳ್ಳೆ ಒಂದೇ ಗಂಟೆ ಅಲ್ವಾ ಅಂತ ಕೂಲಿ ಮಾಡಕ್ ಹೋದ್ರು. ಈಗ ಇಲ್ಲಿ ಬಂದು ಐದು ಗಂಟೆ ಐದುವರೆ ಒಬ್ರಿಗೆ ಒಂದ್ ಲೋಟ ನೀರಿಲ್ಲ, ಒಂದ್ ಲೋಟ ಅನ್ನ ಇಲ್ಲ ಯಾರಿಗೂ.
ದಯವಿಟ್ಟು ನಮಗೆ ದಿನ ಕೂಲಿ ಮಾಡ್ರಿ ನಾವು ಸರ್, ಆಯ್ತಾ? ಕೂಲಿ
ಕೊಡ್ತೀನಿ ದುಡ್ಡು ಅಂದ್ರೆ ಹತ್ತು ರೂಪಾಯಿ ದುಡ್ಡು ಕೊಟ್ಟಿಲ್ಲ ಸರ್. ನೀರು ಕೊಟ್ಟಿಲ್ಲ, ತಿಂಡಿನೂ ಕೊಟ್ಟಿಲ್ಲ
ಇವತ್ತು ಕೆಲ್ಸಕ್ಕೆ ಹೋದ್ರೆ ಸರ್, ಇವತ್ತು ಕೆಲ್ಸಕ್ಕೆ ಹೋದ್ರೆ ಸರ್ ಸಾವಿರ ಸಿಗೋದು ನಮಗೆ.
ಪ್ರತಿಯೊಂದು ಮಾಡೋದು. ಆಯ್ತಾ? ನಾವು ಹೋಗಿದ್ವಿ.
ಎಂಬತ್ತೆಂಟು ಜನ, ಎಂಬತ್ತೇಳು ಜನ ಹೋಗಿದ್ದು ಸರ್.
ಏನು ಅಂತ ಕರ್ಕೊಂಡು ಹೋದ್ರು?
ಸರ್, ಇಲ್ಲಿ ಪಕ್ಷಕ್ಕೆ ಅಂತ ಹೋಗಿದ್ದು.
ಹಾ.
ಆಯ್ತು, ಅವ್ರೇನ್ ಗೊತ್ತಾ, ನಿಮ್ಗೆ ಊಟ ಕೊಡ್ತೀವಿ, ತಿಂಡಿ ಕೊಡ್ತೀವಿ ಅಂತ ಹೇಳಿದ್ರು. ಏನು ಕೊಟ್ಟಿಲ್ಲ ಸರ್. ಆಯ್ತಾ? ನೀರು ಕೊಟ್ಟಿಲ್ಲ ಸರ್. ಆಮೇಲೆ ಅವ್ರಿಗೆ ಮಾತ್ರ, ಮುಸ್ಲಿಂ ಅವರಿಗೆ ಊಟ ತಿಂಡಿ ಪ್ರತಿಯೊಂದು ಕೊಟ್ಟರು ಅವ್ರಿಗೆ ಸರ್.
ಮುಂದಕ್ಕೆ ಹೋಗಿ.
ನಮ್ಗೇನು ಕೊಟ್ಟಿಲ್ಲ ಸರ್, ನಮ್ಗೇನು ಕೊಟ್ಟಿಲ್ಲ ಸರ್. ಆಯ್ತಾ? ನಮ್ಗೇನು ಕೊಟ್ಟಿಲ್ಲ ಸರ್.
ಅವ್ರಿಗೆ ಅವಶ್ಯಕತೆ ಇರೋರ್ಗು ಟೌಲ್ ಕೊಟ್ರು, ಟೌಲ್ ಕಿತ್ಕೊಂಡು ಹೋದ್ರು.
ನಾವೇನ್ ಮಾಡಿ ಸರ್? ತಪ್ಪು ಏನ್ ಮಾಡಿ?
ಏನ್ ತಪ್ಪು ಮಾಡಿದ್ವಿ ಹೇಳಿ?
ಅವ್ರು ಕರ್ದಾರ ಬಂದಿರ್ತಾನೆ, ಕೊಡ್ಬೇಕು ತಾನೆ ದುಡ್ಡು. ದುಡ್ಡು ಕೊಟ್ಟಿಲ್ಲ, ಊಟ ಇಲ್ಲ, ನೀರಿಲ್ಲ, ಏನಿಲ್ಲ. ಆಯ್ತಾ? ಅನುಭವಿಸಿದ್ವಿ ನಾವು.
ಕಾಂಗ್ರೆಸ್ ಕಡೆಯವರು ಯಾರಿಗೂ ಒಂದ್ ರೂಪಾಯಿ ದುಡ್ಡು ಕೊಟ್ಟಿಲ್ಲ, ಬರೀ ಅವ್ರವ್ರ
ಏಳ್ನೂರು ರೂಪಾಯಿ ಅವ್ರಿಗೆ ಕೊಟ್ಟಾರೆ,
ಎಪ್ಪತ್ತೆಂಟು ಜನದಲ್ಲಿ ನಮ್ಗೆ ಕೊಟ್ಟಿರೋದೇ ಒಬ್ರಿಗೆ ಒಂದೂರು ರೂಪಾಯಿ.
ಆಯ್ತಾ? ಹಂಗ್ ಕೊಟ್ಟಿಲ್ಲ ಸರ್. ಹತ್ತು ರೂಪಾಯಿ ನಮ್ಗೆ ಕೊಟ್ಟಿಲ್ಲ.
ಹನ್ನೆರಡು ಎಲ್ಲ ಅಲ್ಲಿ ಕೊಡ್ಲಿಲ್ಲ ಸರ್.
ಊಟ ಕೊಟ್ಟಿಲ್ಲ. ಮುಸ್ಲಿಂ ಅವ್ರಿಗೆ ಮಾತ್ರ ಕೊಟ್ರು, ಅವ್ರಿಗೆ ಮಾತ್ರ ಕೊಟ್ರು. ನಾವೇನ್ ಮಾಡಿದ್ವಿ?
ಹೊಡೆದ್ರಾ?
ಹ್ಞೂ ಸರ್, ಸರ್, ಪೊಲೀಸ್ ಸರ್.
ಮಾಡ್ತಾರೆ. ಆಯ್ತಾ? ಎಂಬತ್ತೇಳು ಜನಕ್ಕೂ ದುಡ್ಡು ಕೊಡಿಸ್ಬೇಕು. ಮಾಮೂಲು ಕಷ್ಟಪಟ್ಟು ಬೆಳಗಿಂದ ಸಂಜೆ ತನಕ ಇದ್ದಾರೆ.